ಆತ್ಮೀಯ ವೀಕ್ಷಕರೇ, ನೋಡಿ, ಇದು ಉರುಮಾರಮ್ಮ ಹಾಗೂ ಮಹಾದೇವಮ್ಮ ಹಬ್ಬಕ್ಕೆ ಮಹಾದೇವಮ್ಮ ದೇವಾಲಯದ ಆವರಣ, ಅಂದರೆ ಮಹಾದೇವಮ್ಮ ದೇವಸ್ಥಾನ ಯಾವ ರೀತಿ ಅಲಂಕೃತವಾಗಿದೆ. ಬುಧವಾರ ಇಲ್ಲಿ ಕೊಂಡ ನಡೆಯುವಂಥ ಸ್ಥಳ ಇದು. ನೋಡಿ, ವಿದ್ಯುತ್ ದೀಪ ಅಲಂಕಾರದಿಂದ ಮಹಾದೇವಮ್ಮ ದೇವಾಲಯ ಯಾವ ರೀತಿ ಇದೆ ನೋಡಿ. ಪಕ್ಕದಲ್ಲಿರ್ತಕ್ಕಂಥದ್ದು, ಬಲಗಡೆ ಇರ್ತಕ್ಕಂಥದ್ದು ನವಗ್ರಹ, ಇದು ಮಹಾದೇವಮ್ಮ ದೇವಾಲಯ. ಪಕ್ಕದಲ್ಲಿರ್ತಕ್ಕಂಥದ್ದು ಕದಗಾರ ಲಿಂಗೇಶ್ವರ ದೇವಾಲಯ. ನೋಡಿ, ಇದು ವಿಶಾಲವಾದ ಪ್ರದೇಶ, ಕೊಂಡ ನಡೆಯುವ ಸ್ಥಳ. ಎದುರುಗಡೆ ಇರ್ತಕ್ಕಂಥದ್ದು ಮಾಸ್ತಮ್ಮ ದೇವಾಲಯ. ನೋಡಿ ಯಾವ ರೀತಿ ಅಲಂಕೃತವಾಗಿದೆ. ಇದೇ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಡೆಯತಕ್ಕಂಥ ಅದ್ಧೂರಿ ಜಾತ್ರಾ ಮಹೋತ್ಸವಕ್ಕೆ ಸಿದ್ಧವಾಗಿರ್ತಕ್ಕಂಥ ಮಹಾದೇವಮ್ಮ ದೇವಾಲಯ ತನ್ನ ಸಹೋದರಿ ಉರುಮಾರಮ್ಮನ ಕೊಂಡ ನಡೆಯುವ ಸ್ಥಳ. ಅಂದರೆ ಅಕ್ ಪುರಾಣಗಳ ಪ್ರಕಾರ ಅಕ್ಕನ ದೇವಾಲಯ ಎದುರು, ಅಂದರೆ ಅಕ್ಕನ ದೇವಾಲಯದ ಎದುರು ಕೊಂಡ ನಡೆಯಲ್ಲ. ಆದರೆ ತಂಗಿ ದೇವಾಲಯದ ಹತ್ರ ಅಕ್ಕನ ಒಂದು ವೈಭವಯುತ ಕೊಂಡೋತ್ಸವ ನಡೆಯುತ್ತದೆ. ಎಂಥ ಅದ್ಭುತ ಪುರಾಣ ಅಲ್ಲ.